ಕೆಲಸಕ್ಕೆ ಹೋದ ಮಗ ಅಥವಾ ಮಗಳು ಎದ್ದು ಬಿದ್ದು ಗಾಯ ಮಾಡಿಕೊಂಡು ಬಂದರೆ ತಪ್ಪು ಅವರದಲ್ಲ, ತಪ್ಪು ಗುಂಡಿ ಬಿದ್ದ ರಸ್ತೆ. ಸಂಬಂಧಿಸಿದ ಇಲಾಖೆ ತಕ್ಷಣವೇ ದುರಸ್ತಿಗೊಳಿಸಿ ಸುಗಮ ರಸ್ತೆ ಸಂಚಾರಕ್ಕೆ ಅನುವು ಮಾಡಿಕೊಡುವುದು. ಹಾಸನ ನಗರದ ಹೊರವಲಯದ ಬಹುತೇಕ ಇಂಡಸ್ಟ್ರೀಸ್ ಇರುವ ರಸ್ತೆ ಅದು. ರಾಜೀವ್ ಕಾಲೇಜು ಮುಂಭಾಗ, HPCL ರಸ್ತೆ ಮುಂಭಾಗ ರಸ್ತೆ ಹಂಪ್ಸ್ ಪಕ್ಕದಲ್ಲೇ ದೊಡ್ಡ ಗುಂಡಿಯಾಗಿದ್ದು, ನಿತ್ಯ ವೃತ್ತಿ ಮುಗಿಸಿ ಮನೆಗೆ ಹೋಗುವಾಗ ಹತ್ತಾರು ಚಾಲಕರು, ಪ್ರಯಾಣಿಕರು ಎದ್ದು ಬಿದ್ದು ಗಾಯ ಮಾಡಿಕೊಂಡು ಹೋಗುವ ವರದಿಗಳು ಆಗುತ್ತಲೇ ಇದೆ. ಇನ್ನೊಂದು ಕರಾಳ ವಿಷಯ ಏನಂದ್ರೆ, ರಾತ್ರಿ ಪಾಳ್ಯದಲ್ಲಿ ರಸ್ತೆ ಬೀದಿ ದೀಪಗಳು ಉರಿಯುವುದಿಲ್ಲ. ಸಂಬಂಧಿಸಿದ ಅಧಿಕಾರಿಗಳ ಮನೆ ಕಚೇರಿ ಮುಂದೆ ಇಂತಹ ರಸ್ತೆಗಳಿದ್ದರೆ ಸುಮ್ಮನಿರ್ತಿದ್ರಾ? ಇಲ್ಲ. ಇಲ್ಲೊಬ್ಬರ ಪ್ರಾಣ ಹೋಗುವ ಮುನ್ನ ದಯವಿಟ್ಟು ಈ ರಸ್ತೆಯ ಗುಂಡಿ ಮುಚ್ಚಿ, ರಾತ್ರಿ ಪಾಳ್ಯದಲ್ಲಿ ಬೀದಿ ದೀಪ ಉರಿಯುವಂತೆ ಮಾಡಿ, ರಸ್ತೆ ಸೂಚನಾ ಫಲಕ ಅಳವಡಿಸಿ ಒಂದೊಳ್ಳೆಯ ಸುಗಮ ರಸ್ತೆ ಸಂಚಾರ ವ್ಯವಸ್ಥೆ ಮಾಡಿಕೊಡಬೇಕೆಂದು ಸ್ಥಳೀಯರ ಪರವಾಗಿ Hassan News ಸಮಾಜ ಕಳಕಳಿಯಿಂದ
ಆಮೇಲೆ
ಅದಕ್ಕೆ ಹೋಗಕ್ಕಾಗಲ್ಲ.
ವಿನಂತಿಸುತ್ತದೆ.
ಇಲ್ಲೊಂದು ಗಾಡಿ ನಿಂತಿರುತ್ತಾ, ಅಲ್ಲೊಂದು ಗಾಡಿ ನಿಂತಿರುತ್ತಾ, ಎಲ್ಲಿ ಹೋಗ್ತಾರೆ?
ಹೋಗಲ್ಲ. ಆಗ ಏನ್ ಮಾಡ್ತಾರೆ, ಆ ಕಡೆ ಹೋಗ್ತಾರೆ.
ಅಲ್ಲಿ ಅಲ್ಲೊಂದು ಗಾಡಿ ನಿಂತಿರುತ್ತೆ.
ಇಲ್ಲಿ ತಂದು ನಿಲ್ಲಿಸ್ತಾರೆ.
ಅದು ಸೈಡ್ ಹಾಕೋದಿಲ್ಲ, ಕರೆಕ್ಟ್ ಮಧ್ಯದ ರೋಡಿಗೆ ನಿಲ್ಲಿಸ್ತಾರೆ.
ನಿಲ್ಸಿ ಬರ್ತಾನೆ ಸರಿಯಾಗಿ ಬೀಳ್. ಮೊನ್ನೆ ಒಂದು ಹುಡುಗ ಆ ಗುಂಡಿ ಆರ್ಸಿ ಇಲ್ಲಿಗೆ ಆರ್ ಬಿದ್ದ, ಇಲ್ಲಿಗೆ ಬಂತ ಬಾಡಿ. ಕೈ ಕಾಲೆಲ್ಲ ಅಲ್ಲಿ ನಿಲ್ಲಿಸ್ತಾರೆ, ಇಲ್ಲಿ ಈ ಕಾರ್.